ಇಲ್ಲಿ ಬಂದ್ಮೇಲೆ ನನಗೆ ಫಸ್ಟ್ನೇ ಸರಿ ನನ್ನ ತಮ್ಮನಿಗೆ ಕ್ಯಾನ್ಸರ್ ವಾಸಿ ಆಯಿತು. ಒಂದು ರಿಜಿಸ್ಟರ್ ಆಗಬೇಕಾಯಿತು, ಅದ್ರಲ್ಲಿ ಅಮೌಂಟ್ ಬಂದಿದೆ. ತೀರ್ಥ ಸ್ನಾನ ನಾನು ಒಂದ್ಸಲಿ ಮಾಡ್ಕೊಂಡು ಹೋದೆ, ಹುಷಾರ್ ತುಂಬಾ ಹುಷಾರಿರ್ಲಿಲ್ಲ. ಸ್ನಾನ ಮಾಡಿ ಮರುದಿನ ನಾನು ಚೆನ್ನಾಗಾದೆ. ನಾನೇ ಬಂದು ಬೇಡ್ಕೊಂಡಿದ್ದೀನಿ ಅಮ್ಮನ, ನನ್ನ ತವ್ರ ಮನೆ ಉಳಿಸ್ಕೊಡು ತಾಯಿ ಅಂತ ಬೇಡ್ಕೊಂಡೆ. ಕಣ್ಣೀರ್ ಹಾಕ್ದೆ, ತಾಯಿ ನನಗೆ ಕಷ್ಟಕ್ಕೆ ನನ್ನ ತಮ್ಮನ ಉಳಿಸ್ಕೊಟ್ಟಿದ್ದಾಳೆ. ಹಾ, ಚೆನ್ನಾಗಿದ್ದಾರೆ, ಊಟ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಾಗಿದ್ದಾನೆ. ತುಂಬಾ ನನಗೆ ತಾಯಿ ಮೇಲೆ ನಂಬಿಕೆ ಇದೆ, ನನಗೆ ಕೈ ಹಿಡ್ದು ಕಾಪಾಡ್ತಾಳೆ ನಂಬಿಕೆ ಇದೆ.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಜೈ ಕಾಳಿ ಭದ್ರಕಾಳಿ.
ನನ್ನ ಹೆಸರು ಶಶಿಕಲಾ, ನಾನು ಆರ್ ಆರ್ ನಗರದಿಂದ ಬಂದಿದ್ದೀನಿ. ಇಲ್ಲಿ ನಾನು ಯೂಟ್ಯೂಬ್ ನೋಡ್ಕೊಂಡು, ನಾನು ಈ ಚಾನಲ್ ನೋಡ್ಕೊಂಡು ಬಂದೆ ಇಲ್ಲಿಗೆ. ಇಲ್ಲಿ ಬಂದಮೇಲೆ ನನಗೆ ಫಸ್ಟ್ನೇ ಸರಿ ನನ್ನ ತಮ್ಮನಿಗೆ ಕ್ಯಾನ್ಸರ್ ವಾಸಿ ಆಯಿತು. ಏಳನೇ ವಾರದಲ್ಲಿ ವಾಸಿಯಾಗಿದೆ. ಒಂದು ರಿಜಿಸ್ಟರ್ ಆಗಬೇಕಾಯಿತು, ಅದರಲ್ಲಿ ಅಮೌಂಟ್ ಬಂದಿದೆ, ಎಲ್ಲ ಕೆಲಸ ಆಗಿದೆ. ಇನ್ನೊಂದು ಕೋರಿಕೆ ಅಂದರೆ ನನ್ನ ಮಗಳಿಗೆ ಗಂಡು ಮಗು ಬೇಡ್ಕೊಂಡು ಹೋಗಿದ್ದೀನಿ, ಅದು ಕೊಡ್ತಾಳೆ ನಂಬಿಕೆ ಇದೆ. ನಾಳೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಂಗಾಗಿ ಅಮ್ಮ ಒಳ್ಳೇದು ಮಾಡ್ತಾರೆ ಅಂತ ನಂಬಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಯಾರು ಎಲ್ಲರಿಗೂ ಹೇಳಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತೀರ್ಥ ಸ್ನಾನ ನಾನು ಒಂದ್ಸಲಿ ಮಾಡ್ಕೊಂಡು ಹೋದೆ, ಹುಷಾರು ತುಂಬ ಹುಷಾರಿರ್ಲಿಲ್ಲ. ಸ್ನಾನ ಮಾಡಿ ಮರುದಿನ ನಾನು ಚೆನ್ನಾಗಾದೆ. ಎಲ್ಲರಿಗೂ ಹೇಳಿದ್ದೀನಿ, ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಹೇಳಿ ಕರ್ಕೊಂಬಂದಿದ್ದೀನಿ, ಎಲ್ಲರಿಗೂ ಸ್ನಾನ ಮಾಡಿಸಿ ಕರ್ಕೊಂಡೋಗಿದ್ದೀನಿ. ಇಲ್ಲಿ ಎಲ್ಲ ರೀತಿ ಒಳ್ಳೇದಾಗಿದೆ. ಹಣಕಾಸು, ಆರೋಗ್ಯ ಮಾತ್ರ ಮೇನು. ಅಮ್ಮ ಆರೋಗ್ಯ ಕೊಡ್ತಾಳೆ. ಹಣ ಹಣ ಲೇಟ್ ಆದ್ರೂ ಪರವಾಗಿಲ್ಲ, ಆರೋಗ್ಯ ಮೊದಲು ಕೊಡ್ತಾಳೆ. ಆರೋಗ್ಯ ಬಂದರೆ ತಾನೇ ಎಲ್ಲರೂ ಅಮ್ಮ ನನಗೆ ಹಣಕಾಸು ಕೊಡೋದು. ಹಂಗಾಗಿ ಆರೋಗ್ಯ ಕಾಪಾಡ್ತಾಳೆ. ನನ್ನ ತಮ್ಮನಿಗೆ ಒಂದು ದೊಡ್ಡ ಕಾಯಿಲೆಯನ್ನು ವಾಸಿ ಮಾಡಿದ್ದಾಳೆ. ನಾನು ಮಡ್ಲಕ್ಕಿ ಸಮೇತ ಮಗು ಕರ್ಕೊಂಡು ಒಂದು ತಿಂಗಳು ಬಿಟ್ಕೊಂಡು ಬರೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ ಅಮ್ಮನ ಸನ್ನಿಧಿ. ಕಾಣಿಸ್ಕೊಂಡು ಒಂದು ತಿಂಗಳಲ್ಲೇ ಗೊತ್ತಾಯಿತು. ನಾನು ಅವಾಗ ಇಲ್ಲಿ ಬಂದೆ, ಬಂದು ಅವನಿಗೆ ಆರು ಟ್ರೀಟ್ಮೆಂಟಲ್ಲೇ ಸರಿ ಹೋಯ್ತು. ನಾನೇ ಬಂದು ಬೇಡ್ಕೊಂಡಿದ್ದೀನಿ ಅಮ್ಮನ, ನನ್ನ ತವ್ರ ಮನೆ ಉಳಿಸ್ಕೊಡು ತಾಯಿ ಅಂತ ಬೇಡ್ಕೊಂಡೆ. ಕಣ್ಣೀರು ಹಾಕಿದೆ, ತಾಯಿ ನನಗೆ ಕಷ್ಟಕ್ಕೆ ನನ್ನ ತಮ್ಮನ ಉಳಿಸ್ಕೊಟ್ಟಿದ್ದಾಳೆ. ಹಾಂ, ಚೆನ್ನಾಗಿದ್ದಾರೆ, ಊಟ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಾಗಿದ್ದಾನೆ. ತುಂಬ ನನಗೆ ತಾಯಿ ಮೇಲೆ ನಂಬಿಕೆ ಇದೆ, ನನಗೆ ಕೈ ಹಿಡ್ದು ಕಾಪಾಡ್ತಾಳೆ ನಂಬಿಕೆ ಇದೆ. ಅಮ್ಮ ತಮ್ಮ ತುಂಬ ಪವರ್ಫುಲ್ ಶಕ್ತಿ ದೇವರು. ಅಮ್ಮ ಎಲ್ಲರಿಗೂ ಕಾಪಾಡ್ತಾಳೆ, ಈ ದೇಶನೇ ಕಾಪಾಡ್ತಾಳೆ ಇದಿದೆ. ನಾವೆಲ್ಲರೂ ನಂಬಿಕೆಯಿಂದ ಬಂದರೆ ಅಮ್ಮ ಕಾಪಾಡೇ ಕಾಪಾಡ್ತಾಳೆ. ಎಲ್ಲ ಆರೋ ಆಯುಸ್ಸು ಆರೋಗ್ಯ ಎಲ್ಲ ಎಲ್ಲ ಕೊಡ್ತಾಳೆ ಅಮ್ಮ. ಆ ನಂಬಿಕೆ ನಮಗಿದೆ. ತುಂಬ ಖುಷಿ ಆಗ್ತಾ ಇದೆ ನನಗೆ. ಅಮ್ಮನ ತವ್ರ ಮನೆಯಲ್ಲಿ ನನಗೆ ಒಂದು ಮಡ್ಲಕ್ಕಿ ಕೊಡ್ತಾಳೆ ತಾಯಿ ಅನ್ನೋಕ್ಕಿಂತ ಹೆಚ್ಚು ಖುಷಿಯಾಗಿದೆ ನನಗೆ. ಅಮ್ಮನ ಸನ್ನಿಧಿ ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ನಂಬಿಕೆ ನನ್ನಲ್ಲಿದೆ.
ನಮಸ್ಕಾರ, ನನ್ನ ಹೆಸರು ಬಾಲಯ್ಯ ಅಂತ. ನಾನು ಬೆಂಗಳೂರು ಕೆ ಆರ್ ಪುರಂ ರೈಲ್ವೆ ಸ್ಟೇಷನಿಂದ ಬರ್ತಾ ಇರೋದು. ನನಗೆ ಯಾರೋ ಹೇಳಿದ್ರು ಈ ಥರ ಅಮ್ಮನವ್ರ ದೇವಸ್ಥಾನ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸರಿ, ದೂರ ಇದೆ ಅಂತ ಅಂದ್ಕೊಂಡಿದ್ದೆ, ಆದರೆ ಒಂದ್ಸಲಿ ಬಂದಿದೆ. ಬಂದಮೇಲೆ ಇಲ್ಲಿ ಗೊತ್ತ ಬಂದು ದರ್ಶನ ಮಾಡಿದ್ದೇವೆ. ಇಲ್ಲಿ ತುಂಬ ಒಳ್ಳೇದಾಯಿತು. ನಾನು ಅಂದ್ಕೊಂಡಿದ್ದೀನಿ ಕೆಲವೊಂದಷ್ಟು ನೆರವೇರಿದೆ. ಆಮೇಲೆ ಲೆಕ್ಕ ಇಲ್ಲ, ನಾನು ಇಷ್ಟು ಬಂದಿರೋದು. ನಾನು ಏಳು ಎಂಟು ಒಂಬತ್ತು ಸಲ ಬಂದಿದ್ದೀನಿ. ಇವಾಗ ನನ್ನ ಮಗಳನ್ನ ಅಳಿಯನ್ನ ಕರ್ಕೊಂಡ್ಬಂದಿದ್ದೀನಿ. ಅವ್ರ ಕಡೆಯಿಂದ ಹರಕೆ ಕಟ್ಟಿಸ್ತಾ ಇದ್ದೀನಿ. ಐದು ವಾರ ಹರಕೆ, ಫಸ್ಟು ಹರಕೆ ಕಟ್ಟೋದು, ಆಮೇಲೆ ಮೂರು ವಾರ ಗುಂಬಳಕಾಯಿ, ಒಂದು ವಾರ ನಿಂಬೆಹಣ್ಣು, ಒಂದು ವಾರ ಬೆಲ್ಲದ್ದು. ಇದಾದಮೇಲೆ ಅಮ್ಮನ ಆದಮೇಲೆ ದರ್ಶನ ಆದಮೇಲೆ ಇನ್ನೂ ಎಷ್ಟು ಜನನ ಕರ್ಕೊಂಬಂದು ಇಲ್ಲಿ ತೋರಿಸ್ಬೇಕಂತ ನಾನು ಅನ್ಕೊತಾ ಇದ್ದೀನಿ. ಅಮ್ಮವರ ಕೃಪಾಜ್ಞೆಯಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಬೇಡ್ಕೊತಾ ಇದ್ದೀನಿ. ಅವರು ಮನೆ ಹೊಸದಾಗಿ ಮದುವೆ ಆಗಿದೆ ಅವ್ರಿಗೆ. ಮದುವೆ ಆದ್ವಿ, ಸ್ವಲ್ಪ ಮನೆಯಲ್ಲಿ ಆಟಂಕರ ಇತ್ತು, ಅದರಿಂದಾಗಿ ಯಾರೋ ಹೇಳಿದ್ರು ಕರ್ಕೊಂಬಂದಿದ್ದೀನಿ. ನನಗೇನು ಅದೇ ಥರ ಇತ್ತು. ಬಟ್ ಕರ್ಕೊಂಬಂದು ಇಲ್ಲಿ ಬಂದಿದ ಮೇಲೆ ನನಗೆ ಮೂರು ಸಲ ಸ್ನಾನ ಮಾಡಿದೆ. ಆಮೇಲೆ ಇನ್ನೂ ಮಾಡ್ಬೇಕು ಅನಿಸ್ತಾ ಇದೆ, ಇನ್ನೂ ಮಾಡೋಣ ಅಂತ ಇದ್ದೀನಿ. ಆ ಅಮ್ಮನ ಕೃಪೆಯಿಂದ ನಾನು ಇನ್ನೂ ಎಷ್ಟು ಸಲ ಬೇಕಾದ್ರೂ ಬರ್ತೀನಿ. ಇಲ್ಲಿ ಇಲ್ಲಿ ಬಂದಮೇಲೆ ಆ ಅಮ್ಮನಿಗೆ ಹೇಳ್ಬಿಡ್ತೀನಿ ಈ ಥರ ತೊಂದರೆ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಅಮ್ಮನೇ ನೋಡ್ಕೊತಾರೆ. ಸೊ ನನಗೆ ತುಂಬ ಅನುಕೂಲ. ನನಗೆ ಮನೇಲಿ ಶಾಂತಿ ಇರಲಿಲ್ಲ, ಶಾಂತಿ ಆಗಿದೆ ಇವಾಗ. ನಮ್ಮ ಮಕ್ಕಳೆಲ್ಲ ಪಾಸಾಗಿದ್ದಾರೆ. ದೊಡ್ಡ ಎರಡನೇ ಮಗಳಿಗೆ ಕೆಲಸ ಸಿಕ್ಕಿದೆ, ಕೆಲಸದಲ್ಲಿ ಪ್ರಮೋಷನು ಸಿಕ್ಕಿದೆ. ಇವಾಗ ಸಣ್ಣ ಮಗಳು ಓದ್ತಾ ಇದ್ದಾಳೆ. ಓದೋದ್ರಲ್ಲಿ ಕಮ್ಮಿ ಇತ್ತು, ಅದು ಇವಾಗ ಒಳ್ಳೆ ಮಾರ್ಕ್ಸ್ ತಂದಿದ್ದಾಳೆ. ನಮ್ಮ ಮಿಸ್ಸಸ್ ಸ್ವಲ್ಪ ಕೂಗಾಡ್ತಾ ಇದ್ರು, ಅವರು ಇವಾಗ ಶಾಂತಿವಂತಾಗಿದ್ದಾರೆ. ಮನೆಯಲ್ಲಿ ದಿನಾ ಪೂಜೆ ಮಾಡ್ತೀನಿ. ತುಂಬ ಸಂತೋಷ ಸರ್.
ನಮ್ಮದು ಕೆ ಆರ್ ಪುರ ಅಯ್ಯಪ್ಪ ನಗರ. ನಾವು ಇದಕ್ಕೆ ಆರೋಗ್ಯ ಬಗ್ಗೆ ಬಂದಿದ್ವಿ. ಒಳ್ಳೇದಾಗಿದೆ ನಮಗೆ, ಚೆನ್ನಾಗಿ ಕಾಪಾಡ್ಕೊಂಡ್ ಬಂದಿದ್ದಾರೆ. ಮತ್ತು ಹರಕೆ ಅಂದರೆ ಏನಂದರೆ, ನಾವು ಕೆಮ್ಮಲು ಜಾಸ್ತಿ ಇತ್ತು, ಕೆಮ್ಮಲು ಕಫ ಎಲ್ಲ ಜಾಸ್ತಿ ಇತ್ತು, ಅದು ಚೆನ್ನಾಗಾಗಿದೆ ನಮಗೆ. ಯಾವ್ದು ಒಂದು ಆರು ಏಳು ತಿಂಗಳಿಂದ ಸಮಸ್ಯೆ ಇತ್ತು, ಇವಾಗ ಇಲ್ಲಿಗೆ ಬಂದು ಒಂದು ಆರು ವಾರ ಆಗಿದೆ. ಆರು ವಾರದಿಂದ ಒಳ್ಳೆ ಚೆನ್ನಾಗಾಗಿದೆ ನಮ್ಗೆ. ಸ್ನಾನ ಮಾಡಿಸ್ಕೊಂಡಿದ್ವಿ, ದೇವ್ರಿಗೆ ಇಟ್ಕೊಂಡು ಸ್ನಾನ ಮಾಡಿ ಒಳ್ಳೆ ಸ್ನಾನ ಮಾಡಿಸಿದ್ರು, ನಿಂಬೆ ಹಣ್ಣೆಲ್ಲ ಕೊಟ್ಟರು, ತಲೆ ಮೇಲೆ ಇದಾಗಿ ಮಾಡಿಬಿಟ್ಟು ಚೆನ್ನಾಗಿ ಮಾಡಿದ್ರು. ಅಷ್ಟೇ ಚೆನ್ನಾಗಿದ್ದೀನಿ, ಆರಾ ಆರೋಗ್ಯ ಚೆನ್ನಾಗಿದೆ, ಆರಾಮಾಗಿದ್ದೀವಿ. ಆರೋಗ್ಯ ಕೆಮ್ಮಲೆಲ್ಲ ಕಮ್ಮಿ ಕಮ್ಮಿ ಆಗಿದೆ, ಆರೋಗ್ಯವಾಗಿದ್ದೀವಿ.
ನನ್ನ ಹೆಸರು ಸೌಭಾಗ್ಯ, ತೊರ್ನಳ್ಳಿಯಿಂದ ಬಂದಿರೋದು. ನಮ್ಮ ತಂದೆ ಹೆಸರು ರಾಮಪ್ಪ. ಅವ್ರ ಫ್ರೆಂಡ್ ಹೇಳಿರೋದು, ನನ್ಗೆ ಆರೋಗ್ಯ ಸಮಸ್ಯೆನಿಂದ ಎಲ್ಲಿ ತೋರಿಸಿದ್ರು ಮೇಲಾಗಲಿಲ್ಲ. ಅವ್ರು ಹೇಳ್ದಾಗೆ ಬಂದು ಇಲ್ಲಿ ಮೂರು ವಾರ ಪೂಜೆ ಮಾಡಿಸಿದೆ. ಹರಕೆ ಕಟ್ಕೊಂಡು ಬಂದು ಇವಾಗ ಆರೋಗ್ಯ ಸಮಸ್ಯೆ ಎಲ್ಲ ತೀರೋಯ್ತು. ಇವಾಗ ಹರಕೆ ತೀರ್ಸೋದಕ್ಕೆ ಬಂದಿದ್ದೀನಿ. ನನಗೆ ಗೊತ್ತಿಲ್ಲ, ನಾ ಎಲ್ಲಂದ್ರೆ ಅಲ್ಲಿ ತಲೆ ಸುತ್ತ ಬಿದ್ದೋಗ್ತಾ ಇದ್ದೆ ನಾನು. ಅದರಿಂದ ಇಲ್ಲಿ ಹೇಳಿದ್ರಕ್ಕೆ ಇಲ್ಲಿ ನಮ್ಮಪ್ಪ ಫ್ರೆಂಡು ಹೇಳಿದ್ರಕ್ಕೆ ಇಲ್ಲಿ ಬಂದು ತೋರಿಸಿರೋದು. ಇವಾಗ ಆರೋಗ್ಯ ಎಲ್ಲ ಸ್ವಲ್ಪ ಚೆನ್ನಾಗೈತೆ ನನಗೆ. ತೀರ್ಥ ಸ್ನಾನ ಫಸ್ಟ್ಗಿಂತ ನಂಗೆ ಗೊತ್ತಾಗಿಲ್ಲ, ಜಾಸ್ತಿ ಸಮಸ್ಯೆ ಇತ್ತು ಆರೋಗ್ಯದ್ದು. ಎರಡನೇಕ್ಕಿಂತ ಪರವಾಗಿಲ್ಲ, ದೇವ್ರ ಮೇ ತಲೆ ಮೇಲೆ ಇಕ್ಕಿ ಒಳ್ಳೇದಾಯ್ತು ನನಗೆ.
ಸ್ವಾಮಿ, ನಮ್ಮ ಹೆಸರು ಮುನಿರಾಜು ಅಂತ. ನಮ್ಮದು ಹತ್ರ ಹತ್ರ ಒಂದು ಹದಿನೈದು ಹದಿನೈದು ಕಿಲೋಮೀಟರ್ ದೂರ ಇಲ್ಲಿಂದ ಬಂದಿದ್ದೀವಿ. ಏ ಯಾರೋ ಪರಿಚಯ ಮೇಲೆ ಹಿಂಗೆ ಬಂದ್ವಿ. ನಮ್ಮ ಮನೆ ಕಡೆ ತುಂಬ ಕಷ್ಟ, ಸಂಪಾದನೆಗಳಿಲ್ಲ, ಈ ಥರ ಕಷ್ಟ ಇತ್ತು. ಅಮ್ಮನು ಕಾಪಾಡ್ತಾಳೆ ಅಂತೇಳಿ ಬಂದು ಐದು ಐದು ದಿವಸ ಐದು ವಾರ ಅಮ್ಮನ ಸೇವೆ ಮಾಡಿ ದೀಪಗಳು ಹಚ್ಚಿ ಇವತ್ತು ಬೆಲ್ಲ ದೀಪ ಹಚ್ಚಿದ್ದೀನಿ. ನಂಬಿಕೆ ಇದೆ ಅಮ್ಮನ ಕಾಪಾಡ್ತಾಳೆ, ನಮ್ಮ ಮೇಲೆ ಕೆತ್ತಾಳೆ ಅಂತ. ಎಸ್ ಆರೋಗ್ಯ ಕಡಿಮೆ ಇತ್ತು, ಆರೋಗ್ಯ ಕಾಪಾಡಲಿ ಕಾಪಾಡಲಿ. ಮನೆ ನಮ್ಮ ಮನೆ ಒಂಥರ ತೂಗುಡಿಸ್ ಥರ ಇದೆ, ತೂಗುಡಿಸ್ತಾ ಇರೋ ಅಕ್ಕಿ ಹಂಗಿದೆ ಹಂಗಿದೆ. ಅದು ಬಿಚ್ಚಿ ಸ್ವಲ್ಪ ಬೆಳಕು ಕೊಟ್ಟು ಕಾಪಾಡ, ಬೆಳಕು ತಂದು ಸ್ವಲ್ಪ ಮನೆಯಲ್ಲಿ ಚುರುಕಾಗಲಿ ಎಲ್ಲರೂ ಅಂತ ಒಂದು ನಂಬಿಕೆ ಇಟ್ಟು ಹರಕೆ ಕಟ್ಟಿ ಅಮ್ಮನ ಹತ್ರ ದೀಪ ಹಚ್ಚಿದ್ದೀನಿ ಸ್ವಾಮಿ. ಫಸ್ಟ್ ಟೈಮ್ ತೀರ್ಥ ಸ್ನಾನ ಮಾಡಿದೆ, ಏನೋ ಸ್ವಲ್ಪ ತಲೆಯೆಲ್ಲ ಹಗುರ ಆಯಿತು, ಪರವಾಗಿಲ್ಲ ಅನ್ಸ್ತು ಸ್ವಾಮಿ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.